ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರುಗೆ ಸೀತಾಲಕ್ಷ್ಮಿ ಮತ್ತು ರಾಮಾಚಾರ್ಯ ವಿಷಯ ಗೊತ್ತಾಗೆ ಹೋಯ್ತಾ. ಇಬ್ಬರ ಫೋಟೋವನ್ನು ನೋಡೇ ಬಿಟ್ಲ, ನೋಡಿದ್ದಂಗೆ ಆದ್ಲ. ಏನಾಯಿತು ಏನು ಕಥ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಾರು ನಿಜವಾಗ್ಲೂ ಕೂಡ ತುಂಬಾ ನೊಂದ್ಕೊಂಡಿದ್ದಾಳೆ. ಅದಕ್ಕೆ ಕಾರಣ ಆ ಒಂದು ಬೈಕ್ ಸುಟ್ಟು ಹೋಗಿದ್ದು. ಇಲ್ಲಿ ರಾಮಾಚಾರಿ ಬೈಕು ನೆನಪಿನ ಒಂದು ಬುತ್ತಿಯನ್ನು ಹೊಂದಿದ, ಅವನ ಒಂದು ಬಾಲ್ಯದ ನೆನಪು, ಅತ್ತೆ ಮಾವನ ನೆನಪು, ಮಾವನಿಂದ ಬಂದಂತಹ ಗಾಡಿ, ನನ್ನ ರಾಮಾಚಾರಿ ನೆನಪು, ತುಂಬಾ ನೆನಪಿನ ಬುತ್ತಿ ಇದೆ. ಇಂಥ ಗಾಡಿ ಕೆಟ್ಟೋಗಿದೆ ಅಂತ ರಾಮಾಚಾರಿ ನಿಲ್ಲಿಸ್ಬಿಡ್ತಾನೆ. ಅವನಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಮುರಾರಿ ಜೊತೆ ಸೇರಿಕೊಂಡು ಗಾಡಿನ ರೆಡಿ ಮಾಡಿಸ್ಬೇಕು ಅಂತ ಹೇಳಿ ಮುರಾರಿಗೆ ಗೊತ್ತಿರ್ತಕ್ಕಂಥ ಮೆಕ್ಯಾನಿಕ್ ಬಳಿಗೆ ಹೋಗ್ತಿರ್ತಾರೆ ಚಾರು. ಹೋಗೋ ದಾರಿ ನಡುವೆ ಮುರಾರಿ ಮೆಕ್ಯಾನಿಕ್ ಕರ್ಕೊಂಡು ಬರ್ತೀನಿ ಅಂತ ಹೋದರೆ ಸೀತಾಲಕ್ಷ್ಮಿ ಚಾರುನ ನೋಡಿದೆ, ಏನಿದು ಡಕೋಟಾ ಗಾಡಿ ಮುಂದೆ ನಿಂತ್ಕೊಂಡಿದ್ಯಾ, ಪ್ರತಿ ವಾರ ಲಕ್ಸುರಿ ಕಾರಲ್ಲಿ ಹೊಸ ಹೊಸದ್ರಲ್ಲಿ ಬರ್ತಿದ್ದೆ, ಏನು ಬೇಕು ನಿನಗೆ? ಅವತ್ತು ನೀನು ನನಗೊಂದು ಐಡಲ್ ಕೊಟ್ಟಿದ್ದೆ ಅಲ್ಲ, ಅದಕ್ಕೋಸ್ಕರ ನಾನು ನಿನ್ಗೆ ಏನು ಬೇಕಿದ್ರೂ ಕೊಡಿಸ್ತೀನಿ, ಲಕ್ಸುರಿ ಕಾರ್ ಬೇಕು, ಬೈಕ್ ಬೇಕು, ಏನು ಬೇಕು ಕೇಳು ಅಂತಂದಾಗ ನೀನು ಇಂಥ ಒಂದು ಬೈಕ್ಗೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ, ಇದನ್ನು ಏನು ಮಾತಾಡ್ತಿದ್ಯಾ ನೀನು ಇದ್ರ ಬಗ್ಗೆ, ಹಾಗೆ ಹೀಗೆ ಅಂತ ಒಂದಷ್ಟು ಭಾವನೆಗಳಿಗೆ ಸಂಬಂಧಪಟ್ಟಂತೆ ಚಾರು ಸೀತಾಲಕ್ಷ್ಮಿ ಹತ್ರ ಮಾತಾಡ್ತಾಳೆ. ಜೊತೆಗೆ ಆ ಒಂದು ಬೈಕಿನ ಬೆಲೆ ಕಟ್ಟಲಿಕ್ಕೆ ಆಗ್ತಕ್ಕಂತಹ ವಸ್ತು ಅನ್ನೋದನ್ನು ಕೂಡ ಅರ್ಥ ಮಾಡಿಸ್ತಾರೆ. ಇವಳಿಗೆ ಭಾವನೆಗಳ ಹುಚ್ಚಿಡ್ದಿದೆ, ಏನೇನೋ ಮಾತಾಡ್ತಾಳೆ ಅಂತ ಸೀತಾಲಕ್ಷ್ಮಿ ಅನ್ಕೋತಿದ್ರೆ ನಿನಗೆ ಭಾವನೆಗಳ ಬೆಲೆನೇ ಗೊತ್ತಿಲ್ಲ, ನಿನ್ನ ಹತ್ರ ಮಾತಾಡೋದ್ರಲ್ಲಿ ಪ್ರಯೋಜನ ಇಲ್ಲ ಅಂತ ಚಾರು ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಸೀತಾಲಕ್ಷ್ಮಿ ನಮಗೆ ಸಮಯ ಮೀರ್ತದ ನಡಿ ಮಾವ ಅಂತ ಹೇಳಿ ಅಲ್ಲಿ ಫೋಟೋ ಶೂಟ್ಗೆ ಮುಂದಾಗ್ತಿದ್ದಾಳೆ ಫೋಟೋ ಇಟ್ಕೊಂಡು. ಅಷ್ಟರಲ್ಲಿ ಈ ಕಡೆ ಚಾರು ಆ ಕಡೆ ತಿರ್ಕೊಂಡಿದ್ರೆ ಅಷ್ಟರಲ್ಲಿ ಮುರಾರಿ ಬಂದು ಫೋಟೋ ನೋಡ್ತಾರೆ. ಚಾರು ಇನ್ನೇನು ನೋಡ್ಬಿಡ್ಬೋದು ಅಂತ ಫೋಟೋ ಎಲ್ಲ ಹಾಕಿ ಸುಟ್ಟು ಹಾಕ್ಬಿಡ್ತಾರೆ. ಇದರಿಂದ ರೆಬೆಲ್ ಆದಂಥ ಸೀತಾಲಕ್ಷ್ಮಿ ರಾಮಾಚಾರಿನ ಬೈಕನ್ನೇ ಸುಡೋದಕ್ಕೆ ಮುಂದಾಗ್ತಾರೆ. ಬಟ್ ಚಾರು ತಡೆಯೋಕೆ ಹೋದ್ರು ಚಾರುನ ದಬ್ಬಿ ಬೈಕನ್ನು ಸುಟ್ಟು ಭಸ್ಮ ಮಾಡಿಬಿಡ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಕೂಡ ಚಾರು ತುಂಬಾನೇ ನೊಂದ್ಕೋತಾರೆ. ರಾಮಾಚಾರಿಗೂ ಕೂಡ ಬೈಕನ್ನು ನೋಡಬೇಕು ಅನ್ಸುತ್ತೆ. ಹಾಗಾಗಿ ಮನೆಗೆ ಬರ್ತಿದ್ದಾಗೆ ತನ್ನ ಹಳೆ ಬೈಕನ್ನು ನೋಡಬೇಕು ಅಂತ ಹೋಗ್ತಿದ್ರೆ ಅಲ್ಲಿ ಬೈಕ್ ಕಾಣಿಸೋದಿಲ್ಲ. ಇದರಿಂದಾಗಿ ಏನಾಯಿತು ಏನು ಅಂತ ರಾಮಾಚಾರಿ ಕೇಳಿದಾಗ ನಡೆದಿರೋ ವಿಷಯ ಹೇಳ್ತಾರೆ. ಗೊತ್ತಾಗತ್ತೆ ಅದು ಸೀತಾಲಕ್ಷ್ಮಿ ಇಂದಾನೆ ಆಗಿರ್ತಕ್ಕಂಥದ್ದು ಅಂತ ರಾಮಾಚಾರಿಗೆ. ನಂತರ ಈ ಕಡೆ ಚಾರು ತುಂಬ ಎಮೋಷ್ನಲ್ ಆಗಿದ್ದಾಳೆ. ನನ್ನಿಂದ ತಪ್ಪಾಗೋಯ್ತು ರಾಮಾಚಾರಿ, ದಯವಿಟ್ಟು ಕ್ಷಮಿಸ್ಬಿಡು, ನಿನಗೆ ಎಷ್ಟು ಹಳೆ ನೆನಪುಗಳಿತ್ತು ಅದ್ರ ಜೊತೆ ಅಂತ ನನಗೆ ಗೊತ್ತಿದೆ ಅಂದಾಗ ಪರವಾಗಿಲ್ಲ ಮೇಡಮ್, ನೀವು ಆರಾಮಾಗಿರಿ, ನೀವು ನೊಂದ್ಕೋಬೇಡಿ, ಇದಕ್ಕೆಲ್ಲ ನೀವು ಕಾರಣ ಅಲ್ಲ ಅಂತ ಹೇಳಿ ಚಾರುನ ಸಮಾಧಾನ ಪಡಿಸ್ತಾರೆ. ನಂತರ ಅತ್ತ ಕಡೆ ನಿಜವಾಗ್ಲೂ ಸೀತಾಲಕ್ಷ್ಮಿ ಅಂತೂ ರಾಮಾಚಾರಿ ಗುಣಗಾನ ಮಾಡ್ತಿದ್ದಾಳೆ. ರಾಮಾಚಾರಿ ರಾಮಾಚಾರಿ ಅಂತ ಹೇಳಿ ರಾಮಕೋಟಿ ಬರ್ದಾಗೆ ರಾಮಾಚಾರಿಯ ಹೆಸರನ್ನ ಬರೀತಿದ್ದಾಳೆ. ಅಷ್ಟರಲ್ಲಿ ಅವರ ಮಾವ ಬಂದಿದ್ದೆ, ಏನಿದು ಸೀತಾಲಕ್ಷ್ಮಿ, ಹೋ ರಾಮಾಚಾರಿ ಹೆಸರನ್ನ ರಾಮಕೋಟಿ ಬರ್ದಾಗ ಬರೀತಿದ್ಯಾ ಅಂದಾಗ ಹೌದು ನನ್ನ ರಾಮ ಇವನ್ ತಾನೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಮ್ಮ ಬಂದಿದ್ದೆ, ಏನು ನಿನ್ನ ಹುಚ್ಚುತನಕ್ಕೆ ಯಾವಾಗ ಮಿತಿ ಬರೋದು, ಯಾಕೆ ಈ ರೀತಿ ನಡ್ಕೋತಿದ್ಯಾ ಅಂತ ಕೇಳ್ತಿದ್ದಾರೆ. ಏನಿದೆಲ್ಲ ಅಂತ ಹೇಳಿ ಕೇಳ್ತಿದ್ರೆ, ಏನಮ್ಮ ಅವ್ನು ನನ್ನ ಸೋಲ್ಮೆಟ್ಟು, ಅದರಲ್ಲಿ ಏನಿದೆ ಅಂದಾಗ ಏನು ನಿನ್ನ ಸೋಲ್ಮೆಟ್ಟು ಅಂತ ಹೇಳಿ ಆ ಒಂದು ಪೇಪರ್ನ ಕಿತ್ತು ಬರ್ದಿರೋದು ಎಲ್ಲವನ್ನ ಕೂಡ ಸುಟ್ಟು ಭಸ್ಮ ಮಾಡಿಬಿಡ್ತಾರೆ. ಇದರಿಂದಾದಂಥ ಸಿಟ್ಟಾದಂತಹ ಸೀತಾಲಕ್ಷ್ಮಿ ಆ ಒಂದು ಬೂದಿನೇ ತಗೊಂಡು ಅಮ್ಮ ತಂದಿರೋ ಹಾಲನ್ನ ತಗೊಂಡು ಅದಕ್ಕೆ ಹಾಕೊಂಡು ಕುಡ್ದೇ ಬಿಡ್ತಾಳೆ. ಈಗ ಅವನು ನನ್ನ ಸೋಲು ಒಳಗಡೆನೆ ಸೇರ್ಕೊಂಡಿದ್ದಾನೆ ಅಂತ ಹೇಳಿ ಹೊರಟ್ಬಿಡ್ತಾಳೆ. ಅಕ್ಕ, ಇವತ್ತು ನಿನ್ ಗ್ರಾಚಾರ ಚೆನ್ನಾಗಿದೆ, ಅದಕ್ಕೆ ಸೀತಾಲಕ್ಷ್ಮಿ ಜಸ್ಟ್ ಬೂದಿನ ಕುಡ್ಕೊಂಡಿದ್ದಾಳೆ, ಇಲ್ಲಾಂದ್ರೆ ನಿನ್ನೆ ಬೂದಿ ಮಾಡ್ಬಿಡ್ತಿದ್ಲು ಅಂತ ಹೇಳ್ತಾರೆ. ಈ ಕಡೆ ಏನು ಮಾಡಬೇಕು ಅಂತ ಅಮ್ಮಂಗೆ ತೋಚ್ತಾ ಇಲ್ಲ. ತದನಂತರ ಇತ್ತ ಕಡೆ ಚಾರು ಕೂಡ ನಿಜವಾಗ್ಲೂ ನೊಂದ್ಕೊಂಡಿರ್ತಾಳೆ ರಾಮಾಚಾರಿಗೆ ನನ್ನಿಂದ ಈ ರೀತಿ ಆಯಿತು ಅಂತ. ನಂತರ ಇಲ್ಲಿ ರಾಮಾಚಾರಿ ಹತ್ರ ಮುರಾರಿ ಬರ್ತಾರೆ. ಮುರಾರಿ ಬಂದಿದ್ದೆ, ನನ್ನಿಂದಾನೇ ಇಷ್ಟೆಲ್ಲ ಆಯಿತು ಅಂದಾಗ ಏನಾಯಿತು ಏನು ಅಂತ ಇನ್ ಡೀಟೇಲ್ಡಲ್ಲಿ ರಾಮಾಚಾರಿ ಕೇಳ್ತಿದ್ದಾರೆ. ಅದು ರಾಮಾಚಾರಿ, ಅದಕ್ಕೆ ಇನ್ನೇನು ಚಾರು ಅದಕ್ಕೆ ಫೋಟೋನ ನೋಡ್ಬಿಡ್ತಿದ್ರು, ಅದಕ್ಕೆ ನೋಡಬಾರ್ದು ಅನ್ನೋ ಕಾರಣಕ್ಕೆ ನಾನು ಅದನ್ನು ಸುಟ್ಟು ಹಾಕ್ಬಿಟ್ಟೆ. ಆ ಕೋಪಕ್ಕೆ ಸೀತಾಲಕ್ಷ್ಮಿ ಕೂಡ ನಿನ್ನ ಗಾಡಿನ ಸುಟ್ಟಾಕ್ಬಿಟ್ರು, ನಾನೇ ಅದಕ್ಕೆ ಕಾರಣ ಆಗ್ಬಿಟ್ಟೆ, ನಾನಾ ರೀತಿ ಮಾಡಬಾರ್ದಿತ್ತು ಅಂದಾಗ ನೀನು ಸರಿಯಾಗೇ ಮಾಡಿದ್ಯಾ ಮುರಾರಿ, ಇಲ್ಲ ಅಂದರೆ ಖಂಡಿತ ಎಡವಟ್ಟಾಗ್ಬಿಡ್ತಿತ್ತು ಅಂದಾಗ ಅಯ್ಯೋ ಚಾರು ಅದಕ್ಕೆ ನೋಡಿದ್ರೆ ಏನಾಗ್ಬಿಡ್ತಿತ್ತು ಅಂತ ಹೇಳಿ ಇಲ್ಲಿ ಮುರಾರಿ ಗಾಬರಿ ಆಗ್ತಿದ್ದಾರೆ. ರಾಮಾಚಾರಿ ಕೂಡ ಹೌದು ಚಾರು ಮೇಡಮ್ ನೋಡದೇ ಇರೋದೇ ಒಳ್ಳೇದಾಯ್ತು ಅಂದಾಗ ಹೌದು ರಾಮಾಚಾರಿ, ಚಾರು ಅದಕ್ಕೆ ನೋಡಿದ್ರೆ ಸೀತಾಲಕ್ಷ್ಮಿನೇ ಸುಟ್ಟು ಬೂದಿ ಮಾಡ್ಬಿಡ್ತಿದ್ರು ಅಂತ ಮುರಾರಿ ಕೂಡ ಹೇಳ್ತಿದ್ದಾರೆ. ಈಗ ನಾನು ಏನಾದರೂ ಇದ್ರ ಬಗ್ಗೆ ಯೋಚನೆ ಮಾಡಲೇಬೇಕು, ಇದನ್ನ ಹೀಗೆ ಬಿಟ್ಟರೆ ಆಗೋದಿಲ್ಲ ಅಂತ ರಾಮಾಚಾರಿ ಯೋಚನೆ ಮಾಡ್ತಿರ್ಬೇಕಿದ್ರೆ ಅಲ್ಲಿ ಚಾರು ಬಂದು ಏನು ಮಾತಾಡ್ತಿದ್ರ ನೀವಿಬ್ರು ಅಂದಾಗ ಅಯ್ಯೋ ಏನಿಲ್ಲ ಮೇಡಮ್, ಅಂಥದ್ದೇ ಮತ್ತೊಂದು ಗಾಡಿ ತಗೊಳ್ಳೋಣ ಅಂತ ಯೋಚನೆ ಮಾಡ್ತಿದ್ದೆ ಅಷ್ಟೇ ಅಂತ ಹೇಳ್ತಾರೆ. ಇನ್ನೂ ಆದರೂ ಯೋಚನೆನ ಬಿಟ್ಬಿಡು ರಾಮಾಚಾರಿ ಅಂತ ಚಾರು ಕೂಡ ಹೇಳ್ಬಿಡ್ತಾರೆ. ತದನಂತರ ಅತ್ತ ಕಡೆ ಸೀತಾಲಕ್ಷ್ಮಿ ಅವರ ಅಪ್ಪನ ಹತ್ರ ಹೋಗ್ತಾರೆ. ಪಾಪ ನೋಡಿ ಏನು ಮಾಡಿಸಿದ್ದೀನಿ ನನ್ನ ಫೋಟೋನ ರಾಮಾಚಾರಿ ಜೊತೆ ಅಂದಾಗ ಅಲ್ಲಿ ರಾಮಾಚಾರಿ ಮತ್ತು ಸೀತಾಲಕ್ಷ್ಮಿ ಫೋಟೋ ಇರತ್ತೆ, ಮದುವೆ ಆಗಿರೋ ರೀತಿ ಕಾಣಿಸ್ತಾ ಇರತ್ತೆ ಅವರಿಬ್ರು ಕೂಡ ಜೋಡಿಯಾಗಿ. ಅದನ್ನ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ, ತುಂಬ ಚೆನ್ನಾಗಿದೆ ಅಮ್ಮ ಫೋಟೋ ಅಂತ ಕೂಡ ಅಪ್ಪ ಹೇಳ್ತಾರೆ. ನಂತರ ಇದು ಗೋಡೆ ಮೇಲೆ ಹಾಕೋದಕ್ಕೆ ಅಂತ ಹೇಳಿ ಇದು ನಮ್ಮನೆ ಗೋಡೆಗೆಲ್ಲ ರಾಮಾಚಾರಿ ಕಳಿಸೋದಕ್ಕೆ ಅಂತ ಅಂದ್ಕೊಂಡು ಸೀತಾಲಕ್ಷ್ಮಿ ಹೋಗ್ತಾರೆ. ನಂತರ ಎಲ್ಲಿಗೆ ಯಾವತ್ತು ಇದೆಲ್ಲ ಸ್ಟಾಪ್ ಆಗೋದು ಅಂತ ಅಮ್ಮ ಅವರ ಗಂಡ ಜಯಸಿಂಹ ಅವ್ರನ್ನ ಕೇಳ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಜಯಸಿಂಹ ಅವರು ನನ್ನ ಮಗಳು ಅನ್ಕೊಂಡಿದ್ದು ಯಾವುದೂ ಕೂಡ ಆಗದೆ ಇರುವುದಿಲ್ಲ, ನನ್ನ ಮಗಳು ಗೆಲ್ಲಬೇಕು, ಆಗಲೇ ಇದೆಲ್ಲ ಸ್ಟಾಪ್ ಆಗೋದು ಅಂತ ಹೇಳಿ ಜಯಸಿಂಹ ಕೂಡ ಹೇಳ್ತಾರೆ. ತದನಂತರ ಅಲ್ಲಿ ರಾಮಾಚಾರಿ ಮತ್ತು ಚಾರು ಮುರಾರಿ ಮೂವರು ಇದ್ದಾರೆ. ಅಲ್ಲಿ ರಾಮಾಚಾರಿ ಮತ್ತು ಚಾರುವಿನ ಫೋಟೋ ಕೊಳೆ ಆಗಿದೆ ಅಂತ ಎಷ್ಟು ಕ್ಲಿಯರ್ ಆಗಿ ಕ್ಲೀನಾಗಿ ಎಲ್ಲವನ್ನ ಕೂಡ ಕ್ಲೀನ್ ಮಾಡ್ತಿದ್ದಾರೆ ಚಾರು. ನಂತರ ಇಲ್ಲಿ ರಾಮಾಚಾರಿ ಆಫೀಸ್ಗೆ ಹೊರಡ್ತಿದ್ದಾರೆ. ಯಾವುದೇ ಕಣ್ಣು ನಿನ್ನ ಮೇಲೆ ಬೀಳದೆ ಇಲ್ಲಿ ಅಂತ ಹೇಳಿ ರಾಮಾಚಾರಿಗೆ ಎಚ್ಚರಿಕೆ ಕೊಟ್ಟು ರಾಮಾಚಾರಿನ ಆಫೀಸಿಗೆ ಕಳಿಸ್ತಿದ್ದಾಳೆ ಚಾರು. ತದನಂತರ ಆ ಕಡೆ ರಾಮಾಚಾರಿಯನ್ನು ಆಫೀಸ್ಗೆ ಹೋದರು. ಆ ಕಡೆ ಈ ಕಡೆ ಸೀತಾಲಕ್ಷ್ಮಿಯ ಫೋಟೋವನ್ನು ಎಲ್ಲ ರೀತಿಯಲ್ಲೂ ಕೂಡ ಪ್ಯಾಕ್ ಮಾಡಿದ್ದೆ. ಕೊರಿಯರ್ ಅವ್ರನ್ನ ಕರೆದು ರಾಮಾಚಾರಿ ಮನೆ ಅಡ್ರೆಸ್ ಕೊಟ್ಟು ಆ ಒಂದು ಮನೆಗೆ ಈ ಒಂದು ಕೊರಿಯರನ್ನು ತಲುಪಿಸ್ಬಿಡಿ ಅಂತ ಕೂಡ ಹೇಳ್ತಾರೆ. ಇತ್ತ ಕಡೆ ಕೊರಿಯರ್ ಅವರ ಹೋಗಿದ್ದೆ, ಇತ್ತ ಕಡೆ ಚಾರುನ ಕರೆದು ಆ ಒಂದು ಕೊರಿಯರನ್ನು ಕೊಡ್ತಿದ್ದಾರೆ. ಈ ಕಡೆ ಏನಿರ್ಬೋದು ಈ ಕೊರಿಯರಲ್ಲಿ ಅಂತ ತುಂಬ ಕ್ಯೂರಿಯಸ್ ಆಗಿದ್ದಾರೆ ಚಾರು. ಅದೇ ಕಾರಣಕ್ಕೆ ಆ ಒಂದು ಕೊರಿಯರನ್ನು ಓಪನ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ನೀನು ಓಪನ್ ಮಾಡಿ ನೋಡಬೇಕು, ಅಷ್ಟರಲ್ಲಿ ವಿಷಿಲ್ ಕೂಗ್ತಾ ಇದೆ. ಹಾಗಾಗಿ ಇಲ್ಲಿ ವಿಷಿಲ್ ಆಗ್ತದೆ ಅನ್ನೋ ಕಾರಣಕ್ಕೆ ಅಯ್ಯೋ ಸಾಂಬಾರ್ಗಿಟ್ಟಿದೆ ಮರ್ತೆ ಹೋಯ್ತಲ್ಲ ಅಂತ ಹೇಳಿ ಚಾರು ಅಡುಗೆ ಮನೆಗೆ ಹೋಗ್ತಾರೆ. ಇತ್ತ ಕಡೆ ರಾಮಾಚಾರಿಗೆ ಸೀತಾಲಕ್ಷ್ಮಿ ಕಾಲ್ ಮಾಡಿದ್ದೆ. ರಾಮಾಚಾರಿ ಎಲ್ಲಿದ್ಯಾ, ಏನು ಮಾಡ್ತಿದ್ಯಾ, ನಿಮ್ಮ ಮನೆಗೆ ನಾನು ಕೊರಿಯರ್ನ ಕಳ್ಸಿದ್ದೀನಿ ನನ್ನ ಮತ್ತು ನಿನ್ನ ಫೋಟೋ ಅಂದಾಗ ಏನು ಹೇಳ್ತಿದ್ರಾ ನೀವು ಅಂತ ಹೇಳಿ ರಾಮಾಚಾರಿ ಕೇಳ್ತಾರೆ. ಹೌದು, ನೀನು ಆಫೀಸ್ಗೆ ಹೋಗಿದ್ಯಾ, ಹಾಗಿದ್ರೆ ಕೊರಿಯರನ್ನು ಕಳಿಸಿರೋದು ನಾನು, ಮನೇಲಿ ಬೇರೆ ಯಾರಾದರೂ ರಿಸೀವ್ ಮಾಡಿದರೆ ಏನು ಮಾಡೋದು ರಾಮಾಚಾರಿ ಅಂದಾಗ ನಾನು ನಿಮಗೆ ಆಮೇಲೆ ಕಾಲ್ ಮಾಡ್ತೀನಿ ರೀ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ ರಾಮಾಚಾರಿ. ತದನಂತರ ಮುರಾರಿಗೆ ಕಾಲ್ ಮಾಡ್ತಿದ್ದಾರೆ. ಮುರಾರಿಗೆ ಕಾಲ್ ಮಾಡಿದ್ದೆ, ಮುರಾರಿ ಒಂದು ಹೆಲ್ಪ್ ಆಗಬೇಕಾಗಿದೆ. ಇಲ್ಲಿ ಸೀತಾಲಕ್ಷ್ಮಿ ನನ್ನ ಮತ್ತು ಅವರ ಫೋಟೋ ರೆಡಿ ಮಾಡಿಸಿರುವುದನ್ನು ಮನೆ ಕಳಿಸಿದ್ದಾರೆ ಕೊರಿಯರ್ ಮಾಡಿ. ಕೊರಿಯರನ್ನು ಚಾರು ಮೇಡಮ್ ರಿಸೀವ್ ಮಾಡಿ ನೋಡಿಬಿಟ್ರೆ ಖಂಡಿತ ಎಡವಟ್ಟಾಗ್ಬಿಡುತ್ತೆ, ಎಲ್ಲ ಕೂಡ ಗೊತ್ತಾಗ್ಬಿಡುತ್ತೆ. ನೀನು ಏನಾದ್ರು ಮಾಡಿ ಆ ಒಂದು ಕೊರಿಯರ್ ಚಾರು ಮೇಡಮ್ ಕೈಗೆ ಸೇರದೇ ಇರೋ ಹಾಗೆ ಮಾಡಬೇಕು ಅಂದಾಗ ಸರಿ ಆಯಿತು ರಾಮಾಚಾರಿ, ನೀನೇನು ಯೋಚನೆ ಮಾಡಬೇಡ, ಈಗಲೇ ನಾನು ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳಿ ಮುರಾರಿ ಅಲ್ಲಿಂದ ಮನೆ ಕಡೆ ದೌಡಾಯಿಸ್ತಿದ್ದಾರೆ. ಈ ಕಡೆ ಚಾರು ಸಾಂಬಾರನ್ನು ಕೆಳಗಡೆ ಇಟ್ಟು ಆ ಒಂದು ಕೊರಿಯರಲ್ಲಿ ಏನಿದೆ ಅಂತ ಹೇಳಿ ನೋಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಅಷ್ಟರಲ್ಲಿ ಮುರಾರಿ ಬಂದಿದೆ, ಅದು ತನಗೆ ಬಂದಿರೋ ಕೊರಿಯರ್ ಅಂತ ಹೇಳಿ ತೆಗೆದುಕೊಂಡು ಬಿಡ್ತಾರ ಅಥವಾ ಅದರಲ್ಲಿ ಏನಿದೆ ಅನ್ನೋದನ್ನು ಚಾರು ನೋಡಿದ್ದೆ ಸೀತಾಲಕ್ಷ್ಮಿಯ ವಿಷಯ ಚಾರುಗೆ ಗೊತ್ತಾಗ್ಬಿಡತ್ತಾ. ಗೊತ್ತಾಗ್ತಿದ್ದಾಗೆ ಸೀತಾಲಕ್ಷ್ಮಿ ಮಾಡುವುದೇನು, ಗೊತ್ತಾಗಿದ್ದೆ ಸಾರಿ ಚಾರು ಮಾಡುವುದೇನು. ಹಾಗಿದ್ರೆ ಚಾರು ಹೋಗಿದ್ದೆ ಸೀತಾಲಕ್ಷ್ಮಿ ಮತ್ತು ಜಯಸಿಂಹ ಗ್ರಹಚಾರ ಬಿಡಿಸಿ ತನ್ನ ಗಂಡ ತನ್ನವನು ಅಂತ ಹೇಳಿ, ತನ್ನ ಸ್ವತ್ತು ಅಂತ ಹೇಳಿ ತನ್ನ ಸೌಭಾಗ್ಯವನ್ನು ಉಳಿಸ್ಕೋತಾಳ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.